ಈ ರಾಜ್ಯದ ಪ್ರತಿಯೊಬ್ಬ ನಾಗರಿಕ, ಸಾಮಾನ್ಯ ವ್ಯಕ್ತಿ ಕೂಡ ದಸರಾ ಉದ್ಘಾಟನೆಯನ್ನು ಸಾಲುಮರದ ತಿಮ್ಮಕ್ಕ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಹಲವು ಹೋರಾಟಗಳು ಮಾಡಿದ್ದಾರೆ ಹಿಂದೆ, ತಮಗೆಲ್ಲ ಗೊತ್ತಿದೆ. ಕಳೆದ ಒಂದು 5 ವರ್ಷದ ಹಿಂದೆ ಅಂತಿಮ ಹಂತಕ್ಕೆ ತಿಮ್ಮಕ್ಕ ಅವರ ಹೆಸರು ಬಂದಿದೆ ಅಂತಲೂ ಹೆಸರು ಓಡಾಡಿದ್ದು ನಮಗೂ ಗೊತ್ತಿತ್ತು. ತುಂಬ ಜನ ನಮಗೂ ಕೂಡ ಫೋನ್ ಮಾಡಿ ಅಭಿನಂದಿಸಿದರು. ಆದರೆ ಕೊನೆಗಳಿಗೆಲ್ಲ ಏನೇನಾಯಿತು, ರಾಜಕೀಯ ಮೇಲಾಟಗಳು, ತೊಳಲಾಟಗಳೆಲ್ಲ ಇರ್ತವೆ. ಆದರೆ ಅದು ಈ ದೇಶದ ಅಲ್ಲ, ಈ ಜಗತ್ತಿನ ದೊಡ್ಡ ಸಾಧಕಿ ಸಾಲುಮರದ ತಿಮ್ಮಕ್ಕ, ಶತಾಯುಷಿಗಳು. ವಿಶ್ವದಲ್ಲಿ ಮರಗಳೇ ನನ್ನ ಮಕ್ಕಳಂದಂಥ ಏಕೈಕ ತಾಯಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು. ಅವ್ರ ಕೈಲಿ ಈ ಬಾರಿ ದಸರಾ ಉದ್ಘಾಟನೆ ಮಾಡಿಸಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅದು ಸರ್ಕಾರದ ನಿರ್ಧಾರ, ನಾವು ನಮಗೆ ಕೊಡಿ ಅಂತ ನಾವು ಕೇಳಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಜನರು ಕೂಡ, ಸಮಾಜದ ಎಲ್ಲ ನಾಗರಿಕರು ಕೂಡ ತಿಮ್ಮಕ್ಕ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಭಾಳ ಒತ್ತಾಸೆ ಇದೆ. ಅದು ಸರ್ಕಾರ ನಿರ್ಧಾರ ಮಾಡಬೇಕು. ಈ ವಯಸ್ಸಲ್ಲಿ ಅಜ್ಜಿಯವ್ರಿಗೆ ಕೊಟ್ಟರೆ ಅದು ಭಾಳ ದೊಡ್ಡ ಗೌರವ. ವೃಕ್ಷಮಾತೆ ನಾಡದೇವತೆಯ ದಸರಾ ಉದ್ಘಾಟನೆ ಮಾಡಿದರೆ ತುಂಬ ಅರ್ಥ ಇರುತ್ತೆ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು, ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಅವರು, ಗೃಹ ಸಚಿವ ಪರಮೇಶ್ ಅವರು, DK Shivakumar ಅವರು, ಸರ್ಕಾರ ನಿರ್ಧಾರ ಮಾಡಿದರೆ ಒಳ್ಳೆಯದಿರುತ್ತೆ.